ಮ್ಯಾಮ್, ಈಗ ಟ್ರೈಲರಲ್ಲಿ ನಿಮ್ಮ ಒಂದು ಪಾತ್ರ ಸೈಲೆಂಟಾಗಿ ಹೋಗ್ತಾ ಇದೆ. ಸೊ ಆ ಪಾತ್ರದ ಬಗ್ಗೆ ಅಥವಾ ಆ ಪಾತ್ರದಿಂದ ಏನನ್ನ ಆ ಸಿನಿಮಾದಲ್ಲಿ ಚೇಂಜ್ ಓವರ್ ಏನನ್ನ ಆಗುತ್ತಾ?
ಎಸ್ ಎಸ್ ಸೊ ಅದೇ ನನ್ನ ಪಾತ್ರದ ಕೆಲಸ ಸಿನಿಮಾದಲ್ಲಿ. ಸೊ ಚೇಂಜ್ ಓವರ್ ಆಗುತ್ತೆ. ಯಾವ ಥರ ಆಗುತ್ತೆ, ಹೇಗಾಗುತ್ತೆ, ಏನಾಗುತ್ತೆ, ನೀವು ಅದನ್ನ ಸಿನಿಮಾ ನೋಡೇ ತಿಳ್ಕೊಬೇಕು.
ಮ್ಯಾಮ್, ಈಗ ಒಂದು ಒಳ್ಳೆ ಲವ್ಲಿ ಅನ್ನೋ ಒಂದು ಒಳ್ಳೆ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ ನಿಮಗೆ. ಸೊ ಈ ಒಂದು ಪಾತ್ರದಿಂದ ನೆಕ್ಸ್ಟ್ ನಿಮಗೆ ಅಪ್ಕಮಿಂಗಲ್ಲಿ ಒಂದು ಟರ್ನಿಂಗ್ ಅನ್ನೋ ಒಂದು ಇದೇನ ಇದೆಯಾ ಮ್ಯಾಮ್ ಇದು?
ಹೌದು, ನಾನು ಇದಕ್ಕಿಂತ ಮುಂಚೆ ತುಂಬ ಸಿನಿಮಾಗಳಲ್ಲಿ ಏನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಅದರಲ್ಲೆಲ್ಲ ಸ್ವಲ್ಪ ಯುನೀಕ್ ಆಗಿತ್ತು. ಒಂದು ಸ್ಕೂಲ್ ಹುಡುಗಿ ಕ್ಯಾರೆಕ್ಟರ್, ಒಂದು ತಂಗಿ ಕ್ಯಾರೆಕ್ಟರ್, ಒಂದು ಮುಸ್ಲಿಂ ಗರ್ಲ್ ಕ್ಯಾರೆಕ್ಟರ್, ಆ ಥರ. ಸೊ ಇದರಲ್ಲಿ ಒಂದು ಕಮರ್ಷಿಯಲ್ ಮೂವಿಗೆ ಒಂದು ಹೀರೋಯಿನ್ ಅಂತ ಒಂದು ಏನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ಥರ ಪೊಟ್ರೆ ಮಾಡಿದ್ದಾರೆ. ಇದರಿಂದ ಆಡಿಯನ್ಸ್ಗೆ ಅಥವಾ ಹೊಸ ಟೀಮ್ಗಳಿಗೆ ಅನ್ಸುತ್ತೆ, ಓಕೆ ಸಮೀಕ್ಷೆನ ನಾವು ಈ ಥರ ನೋಡ್ಬೋದು, ಈ ಥರ ಒಂದು ಕ್ಯಾರೆಕ್ಟರ್ ನಾವು ಇಮ್ಯಾಜಿನ್ ಮಾಡ್ಕೋಬೋದು ಅನ್ನೋದೊಂದು ಇಂಪ್ರೆಷನ್ ಅಂತೂ ಬರುತ್ತೆ.
ಮ್ಯಾಮ್, ಈಗ ವಸಿಷ್ಠ ಸಿಂಹ ಅನ್ನೋ ಒಂದು ಸರ್ ಜೊತೆ, ಒಂದು ಅಣ್ಣನ ಜೊತೆ ನೀವು ಆ್ಯಕ್ಟಿಂಗ್ ಮಾಡಿರೋದ್ರಿಂದ ಆ ಒಂದು ಅನುಭವ, ಮತ್ತು ಡೈರೆಕ್ಟರ್ ನಮ್ಮ ಕೃಷ್ಣ ಅಣ್ಣ ಆಗಿರ್ಬೋದು, ಸೊ ಇವ್ರ ಜೊತೆ ವರ್ಕ್ ಮಾಡಿರುವಂಥ ಒಂದು ಅನುಭವ ಆಗಿತ್ತು ಮ್ಯಾಮ್ ನಿಮಗೆ?
ನಾವು ಆ್ಯಕ್ಟಲ್ಲಿ ಆ್ಯಕ್ಟ್ ಮಾಡಿದಾಗ ಶೂಟಿಂಗ್ ಟೈಮಲ್ಲಿ ಆಗಿರೋ ಅನುಭವಕ್ಕಿಂತ ಇವಾಗ ಪ್ರಮೋಷನಲ್ಲಿ ಏನೊಂದು ಜರ್ನಿಯಲ್ಲಿ ಇದ್ದೀವಿ, ಅದು ಆ್ಯಕ್ಚುಲಿ ತುಂಬ ಸ್ಪೆಷಲ್ ಆಗಿದೆ. Because cinema ಮಾಡೋ ಟೈಮಲ್ಲಿ ಒಂದು ಕ್ಯಾರೆಕ್ಟರ್, ಅವರು ಒಂದು ಪಾತ್ರದಲ್ಲಿ ಇರ್ತೀವಿ, ನಾವು ಒಂದು ಪಾತ್ರದಲ್ಲಿ ಇರ್ತೀವಿ. ಮೋರ್ ದೆನ್ ವಸಿಷ್ಠ ಅವರು ಸಮೀಕ್ಷಾ ಅವರು ಇಂಟರಾಕ್ಷನ್ ಮಾಡೋದಕ್ಕಿಂತ ಜೈ ಮತ್ತು ಸಿರಿ ಅನ್ನೋ ಪಾತ್ರ ಜಾಸ್ತಿ ಇಂಟ್ರಾಕ್ಷನ್ ಮಾಡ್ತಾ ಇರುತ್ತೆ. ಇವಾಗ ಪ್ರಮೋಷನ್ಸಲ್ಲೆಲ್ಲ ಬಂದರೆ ಅವರು ಗ್ರೀಟ್ ಮಾಡೋದಾಗಿರಲಿ, ಅವರು ಒಂದು ಅಪ್ರಿಸಿಯೇಷನ್ ಮಾಡೋದಾಗಿರಲಿ, because ನಮ್ಗಿಂತ ಜಾಸ್ತಿ ಅವ್ರ ಸಿನಿಮಾದಲ್ಲಿ ಏನಾಗ್ತದೆ, ಏನು ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದೀರ, ಆಲ್ the best. So ಈ ಥರ ಎಲ್ಲ ಹೇಳೋದು ನೋಡಿದ್ರೆ ನಾವು ಇವ್ರದ್ದೊಂದು ಗ್ರೂಪಲ್ಲಿ ವರ್ಕ್ ಮಾಡ್ತಾ ಇದೀವಾ, ಇವಾಗ ನಾವು ಒಬ್ಬರಾಗಿದ್ದೀವಾ ಅಂತ ಒಂದು ಸ್ವಲ್ಪ ಹೊಸ್ತು ಅನ್ಸುತ್ತೆ, ಚೆನ್ನಾಗಿ ಅನ್ಸುತ್ತೆ.
ಓಕೆ ಮ್ಯಾಮ್, ಈಗ ಸೊ ಜಾನ್ ಫೋರ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೀವು ಯಾವ ಥಿಯೇಟ್ರ್ ಮುಂದೆ ಅಭಿಮಾನಿಗಳಿಗೋಸ್ಕರ ಕಾಯ್ತಾ ಇರ್ತೀರ ಮ್ಯಾಮ್?
ಜೂನ್ ಫೋರ್ಟೀನ್ತ್ ನಾವು ಅನುಪಮ ಥಿಯೇಟರಲ್ಲಿ ನಮ್ಮ ಇಡೀ ಲವ್ಲಿ ತಂಡ ಇರುತ್ತೆ, ಅಲ್ಲಿ ನಾವು ಇರ್ತೀವಿ.
ಓಕೆ, ಮತ್ತು ಮ್ಯಾಮ್, ಒಂದು ನಿಮ್ಮ ಒಂದು ಕ್ಯಾರೆಕ್ಟ್ರಲ್ಲಿ ಇವಾಗ ಒಂದು ಏನು ಟ್ರೈಲರಲ್ಲಿ ನಾವು ನೋಡಿರುವಂಥ ಕ್ಯಾರೆಕ್ಟ್ರಲ್ಲಿ, ಸೊ ಆ ಪಾತ್ರ ನಿಮಗೆ ಡೈರೆಕ್ಟರ್ ಸರು ನಿಮ್ಗೆ ಹೇಳಿದ ತಕ್ಷಣ, ಸೊ ಈ ಪಾತ್ರ ನಾನು ಈಗ ಮಾಡ್ಬೋದು, ಇನ್ನು ಆ ಒಂದು ಸ್ವಲ್ಪ ಒಂದಷ್ಟು ಇನ್ನೊಂದಷ್ಟು ಬೇರೆ ಥರ ಒಂದೊಂದು ತೋರಿಸ್ಬೋದು ಅನ್ನೋ ಒಂದು ನಿಮಗೆ ಸ್ಟಾರ್ಟಿಂಗ್ ಈ ಪಾತ್ರ ಬಂದಾಗ ನಿಮ್ಮ ಅನುಭವ ಆವಾಗ ಏನು ಅನಿಸ್ತು ಮ್ಯಾಮ್?
ಸಿ ಕೆಲವೊಂದು ಪ್ರಾಜೆಕ್ಟಲ್ಲಿ ಹೇಗಿರುತ್ತೆ ಅಂತಂದರೆ, ನಿಮ್ಮ ಒಂದು ಎಸೆನ್ಸ್, ನಿಮ್ಮ ಒಂದು ಇನ್ಪುಟ್ ಹಾಕೋ ಅವಶ್ಯಕತೆ ಇರುತ್ತೆ ಅಂಥ ಟೈಮಲ್ಲಿ ಹಾಕ್ಬೋದು. ಬಟ್ ಇಲ್ಲಿ ಹೇಗಿತ್ತು ಅಂದರೆ ಚೇತನ್ ಸರ್ ಹೀಗೆ ಬರಬೇಕು, ಹೀಗೆ ಮಾಡಬೇಕು ಅಂದರೆ ಆ್ಯಕ್ಟಿಂಗ್ ಕನ್ಸ್ಟ್ರೆಂಟ್ಸ್ ಅಲ್ಲ, ಪಾತ್ರ ಹೇಗೆ ಬರ್ಬೇಕಂತ ಸರಿಗೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಇತ್ತು. ಅವ್ರು ಹಂಡ್ರೆಡ್ ಪರ್ಸೆಂಟ್ ಇದ್ರು ಹಾಗೆ ಬರಬೇಕು ಅಂತ. ಸೊ ಅದರಲ್ಲಿ ನಾನೇನೋ ಚೇಂಜ್ ಮಾಡೋಕ್ಕಾಗಲಿಲ್ಲ. But scene wise, shot wise ನಾನೇನು ಲವ್ ಲೈವ್ಲಿಯಾಗಿ ಮಾಡ್ತೀನಿ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ, ಅದನ್ನೆಲ್ಲ ಅಪ್ರಿಷಿಯೇಟ್ ಮಾಡಿದ್ದಾರೆ, ಅದನ್ನೆಲ್ಲ ಇಟ್ಕೊಂಡು ಶೂಟ್ ಮಾಡಿದ್ದಾರೆ.
ಸೊ ಈಗ ಎಲ್ಲ ಕಡೆ ಲವ್ಲಿ ಸಾಂಗ್ದು ಟ್ರೆಂಡ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಒಂದು ನಿಮ್ಮ ಸಿನಿಮಾದು ಟ್ರೆಂಡ್ ಆಗ್ತಾ ಇರೋದ್ರಿಂದ ಒಂದು ಒಂದು ಏನು ಖುಷಿ ಆಗ್ತಾ ಇದೆ ಮ್ಯಾಮ್?
ನನಗೇನು ಅನ್ನಿಸ್ತಾ ಇದೆ ಅಂತಂದರೆ, ಲವ್ಲಿ ಒಂದು ಕನ್ನಡದ ಆ್ಯಕ್ಚುಯಲ್ ಟೇಸ್ಟ್, ಗೂಗ್ಲಿ ಆ ಥರ ಒಂದೆಲ್ಲ ಮೂವಿ ಹೇಗಿತ್ತು ಅಂದರೆ ಕಾಲೇಜ್ ಕ್ರೌಡ್, ಸ್ವಲ್ಪ ಯಂಗ್ ಕ್ರೌಡ್, ಆಮೇಲೆ ದೊಡ್ಡವ್ರಿಗೂ ಇಷ್ಟ ಆಗ್ತಾ ಇತ್ತು. ಆ ಥರ ಒಂದು ಜಾನರಲ್ಲಿ ಲವ್ಲಿ ಬರ್ತಾ ಇದೆ. ಸೊ ಅದರಲ್ಲಿ ಒಂದು ಪಾರ್ಟ್ ಆಗಿರೋದಕ್ಕೆ ತುಂಬ ಖುಷಿಯಾಗಿದ್ದೀನಿ. ಸೊ ಜನಕ್ಕೊಂದು ವಿಜುವಲ್ ಟ್ರೀಟ್ ಸಿಗುತ್ತೆ ಅಂತ ಹೇಳ್ಬೋದು. Because Vasishtha ಅವ್ರನ್ನ ನಾವು ಇಷ್ಟು ದಿನ ಒಂದು ರಫ್ ಆ್ಯಂಡ್ ಟಫ್ ರೋಲಲ್ಲಿ ಅಥವಾ ಪೇನ್ಫುಲ್ ರೋಲಲ್ಲಿ ಆಗಿ ನೋಡಿರ್ತೀವಿ. ಇದರಲ್ಲಿ lover boy, rough and tough, painful ಎಲ್ಲನೂ ಇದೆ.
ಸಾರಿ.
ಸೊ ಮಿಕ್ಸ್ ಏನು ಒಂದು ಪದಾರ್ಥ ಇವಾಗ ಲೈಕ್ ಒಂದು ಡಿಶ್ ಅಂತ ಅಂತ ಅನ್ಕೊಂಡ್ರೆ ಏನೇನು ಬೇಕೋ ಎಲ್ಲ ಮೂವಿನಲ್ಲಿ ಇದೆ ಲವ್ಲಿ ಮೂವಿ.
ಸೊ ಅಂದರೆ ಕಂಪ್ಲೀಟ್ ಎಲ್ಲ ಒಂದು ಕಾಲೇಜ್ ಬಾಯ್ಸ್ ಗರ್ಲ್ಸ್ಗೆ, ಫ್ಯಾಮಿಲಿಗೆ, ಅಜ್ಜಿ ತಾತಾಗೆ, ಚಿಕ್ಕ ಮಕ್ಳಿಗೆ ಕಂಪ್ಲೀಟ್ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಒಂದು ಒಳ್ಳೆ ಮೂವಿ ಲವ್ಲಿ.
ಎಸ್, ಹೌದು. ಸಿ ಅಂದರೆ ಇದೊಂದೇ ಜಾನರ್ ಅಂತ ಇಲ್ಲ, ಇಡೀ ಫ್ಯಾಮಿಲಿ. ಅದೇ ಹೇಳಿದ್ನಲ್ಲ, ನಮ್ಮ ಕನ್ನಡ ಮೈಂಡ್ ಸೆಟ್ ಅಂದರೆ ಹೇಗಿದೆ, ಸೊ ಆ ಥರ ಒಂದು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಹೆಮ್ಮೆ ವಿಷಯ ಏನು ಅಂತಂದರೆ, ನಮ್ಮ ಲವ್ಲಿ ಚಿತ್ರ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಂತಲ್ಲ, ಹೊರಗಡೆನೂ ರಿಲೀಸ್ ಆಗ್ತಾ ಇದೆ, ತುಂಬ ಬೇರೆ ಕಡೆ ಎಲ್ಲ ರೀಚ್ ಆಗ್ತಾ ಇದೆ. ಸೊ ಅದನ್ನು ತುಂಬ ಖುಷಿ ಇದೆ
ಮ್ಯಾಮ್, ಈಗ ಈ ಎಕ್ಸೈಟ್ಮೆಂಟ್ ಹೇಗಿದೆ? ಫೋರ್ಟೀನ್ತ್ ರಿಲೀಸ್ ಆಗ್ತಿರೋ ಅನ್ನೋ ಒಂದು ಎಕ್ಸೈಟ್ಮೆಂಟು ನಿಮ್ಗೆ ಹೇಗಿದೆ ಮ್ಯಾಮ್?
ಸರ್.
ಸೊ ಈಗ ಎಲ್ಲ ಕಡೆ ಓವರ್ ಆಲ್ ಕರ್ನಾಟಕ ಎಲ್ಲ ಮೂಲೆ ಮೂಲೆಯಲ್ಲೂ ಸಹ ನಮ್ಮ ಲವ್ಲಿ ಸಿನಿಮಾ ಬರ್ತಾ ಇದೆ.
ಎಕ್ಸೈಟ್ಮೆಂಟ್ಕಿಂತ
ಸೊ ಆ ಎಕ್ಸೈಟ್ಮೆಂಟ್ ಯಾವ ಥರ ಕಾಯ್ತಾ ಇದ್ದೀರಾ ನೀವು?
ಎಕ್ಸೈಟ್ಮೆಂಟ್ಗಿಂತ ಜಾಸ್ತಿ ಒಂದು ಎಕ್ಸಾಮ್ಸ್ಗೆ ರೆಡಿ ಆಗೋ ಥರ ನಾವು ಒಂದು ವರ್ಷದಿಂದ, ನನಗಿಂತ ಜಾಸ್ತಿ ಇಡೀ ಟೀಮ್ ಫುಲ್ ರೆಡಿಯಾಗಿ ಹೋಮ್ವರ್ಕ್ ಏನೇನು ಮಾಡಬೇಕು, ಪ್ರಿಪ್ರೇಷನ್ಸ್ ಏನು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಎಕ್ಸಾಮ್ಸಲ್ಲಿ ಏನಾಗುತ್ತೆ, ನೀವು ಬರೀತಿರೋ ಎಕ್ಸಾಮ್ ಒಂದು ಸ್ವಲ್ಪ ದಿನ ಆದಮೇಲೆ ರಿಸಲ್ಟ್ ಸಿಗುತ್ತೆ. ಇಲ್ಲಿ ಹಂಗಲ್ಲ, ನಮಗೆ ಗೊತ್ತಿದೆ, ಬಟ್ ಸ್ಟಿಲ್ ರಿಸಲ್ಟ್ ಕೊಡೋರು ಬೇರೆ ಇದ್ದಾರೆ ಒಬ್ಬರು ಜನ, ಆಡಿಯನ್ಸ್. ಸೊ ಹದಿನಾಲ್ಕನೇ ತಾರೀಕೆ ಗೊತ್ತಾಗ್ಬಿಡುತ್ತೆ ನಮಗೆ ನಾವೆಷ್ಟು ವರ್ಕ್ ಮಾಡಿದ್ದೀವಿ, ರಿಸಲ್ಟ್ ಹೇಗೆ ಬಂತು, ಪಾಸ್ ಆ ಫೇಲ ಅಂತ ಗೊತ್ತಾಗುತ್ತೆ. ಸೊ ಆ ಒಂದು ಜಡ್ಜ್ಮೆಂಟಿಗೆ ಕಾಯ್ತಾ ಇದ್ದೀವಿ.
ಓಕೆ ಮ್ಯಾಮ್, ನಿಮಗೆ ಲವ್ಲಿ ಸಿನಿಮಾದಲ್ಲಿ ಇಷ್ಟ ಆಗಿರೋ ಒಂದು ಚಿಕ್ಕ ಡೈಲಾಗು, ಸಮ್ ಸಮ್ ಏನೋ ನಿಮ್ಗೆ ಇಷ್ಟವಾಗಿರುವಂಥ ಡೈಲಾಗ್.
ನೀನು ಬಂದೇ ಬರ್ತೀಯಾ ಅಂತ ನನಗೆ ಗೊತ್ತಿತ್ತು, ನೀವು ಸಿನಿಮಾಗೆ ಬಂದೇ ಬರ್ತೀರಾ ಅಂತ ನನಗೆ ಗೊತ್ತಿದೆ. ಆ್ಯಕ್ಚುಲಿ ನಾನು ಡೈಲಾಗು ಹೇಳಿದ್ದೀನಿ, ಜನಕ್ಕೆ ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ.
ಓಕೆ.
ಸೊ ನೀವು ಇದನ್ನ ಸಿನಿಮಾ ನೋಡಿದ್ಮೇಲೆ ಇದ್ರಲ್ಲಿ ಡೈಲಾಗ್ ಯಾವುದು, ನಿಮಗೆ ನಾನು ಏನು ಹೇಳಿದೆ ಅದನ್ನ ನೀವು ಅರ್ಥ ಮಾಡ್ಕೋಬೇಕು.
ಓಕೆ.